ಎಲ್ಲರಿಗೂ ಶುಭ ಮುಂಜಾನೆ. ನಾವು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಕ್ವಿಟ್ ಇಂಡಿಯಾ ಚಳುವಳಿಯ ಕುರಿತು ಒಂದು ಸಣ್ಣ ಸ್ಕಿಟ್ಟನ್ನು ಮಾಡುತ್ತೇವೆ.
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಭಾರತ ಬಿಟ್ಟು ತೊಲಗಿ ಚಳುವಳಿಯು ಒಂದು ಅಸಹಾಯಕ ಚಳುವಳಿಯಾಗಿದೆ. ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರ ಮುನ್ನಡೆಯಲ್ಲಿ ಇವರ ಗುರಿ ಬ ಇವರ ಗುರಿ ಬ್ರಿಟಿಷ್ ಸರ್ಕಾರದಿಂದ ಭಾರತವನ್ನು ಸ್ವತಂತ್ರಗೊಳಿಸುವುದಾಗಿತ್ತು. ಇವರು ಎಂಟು ಆಗಸ್ಟರಂದು ಮುಂಬಯಿಯ ಗೋವಾಳಿಯಲ್ಲಿ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಮಹಾತ್ಮ ಗಾಂಧೀಜಿಯವರು ಕೂಗಿದರು.
ಸ್ವಚ್ಛಗದ ಚಳುವಳಿಯ ಚಳುವಳಿಯಲ್ಲಿ ಏನನ್ನು ಹಾಳು ಮಾಡಿತ್ತು?
ರೈಲ್ವೆ ಕಂಬಿಗಳನ್ನು ಹಾಳು ಮಾಡಿ ಕಿತ್ತು ಹಾಕಿದರು. ಅಂಚೆ, ತಂತಿ, ಟೆಲಿಗ್ರಾಫ್ಗಳನ್ನು ನಾಶ ಮಾಡಿದರು ಮತ್ತು ಸಾರ್ವಜನಿಕ ಕಟ್ಟಡಗಳನ್ನು ನಾಶಪಡಿಸಿದರು. ಅದೇ ರೀತಿ ನೂರಾರು ಜನ ಬಲಿದಾನರಾದರು.
ಕರ್ನಾಟಕ ಸಮಿತಿಯ ಸದ್ಯ ಸಮಿತಿಯ ಸದಸ್ಯರು ಯಾರ್ಯಾರಾಗಿದ್ದರು?
C J Ambali, R R Diwakar, Srinivasa Mallya ಮುಂತಾದವರು.
ಭೂಗತ ಚಳುವಳಿಯ ಮುಂದಾಳತ್ವವನ್ನು ವಹಿಸಿದವರು ಯಾರು?
ಮೈಲಾರಿ ಮಹದೇವಪ್ಪ ಮತ್ತು ಬಿಂದು ಮಾಧವ ಆಚಾರ್ಯ ಮತ್ತು ಇದು ಕರ್ನಾಟಕದಲ್ಲಿ ಮೈ ಮೈ ಬೆಂಗಳೂರು, ಮೈಸೂರು, ಭದ್ರಾವತಿ, ಹಾಸನ್ ಮುಂತಾದವು.
ಮಹಿಳೆಯರು ಸಕ್ರಿಯವಾಗಿ ಭಾಗವಹಿಸಿದವರು?
ಧಾರವಾಡ ಹೇಮಲತಾ ಹೇಮಲತಾ ಶಾನುಲೇಖರ್ ಮತ್ತು ವಿದ್ಯಾರ್ಥಿಗಳ ನ್ಯಾಯಾಧೀಶರ ಮುಂದೆ ತ್ರಿವರ್ಣ ಧ್ವಜವನ್ನು ಹಾರಿಸ ಹಾರಿಸಿದರು. ಎಲ್ಲೆಡೆ ತ್ರಿವರ್ಣ ಧ್ವಜವನ್ನು ಹಾರಿಸಲಾಯಿತು.
ಈ ಚಳುವಳಿಯ ಕೊಲೆಗಾರರ ಸಂಖ್ಯೆ?
ಒಂದುನೂರ ಐವತ್ತಾರು ಜನ ಪೊಲೀಸರ ಗುಂಡೇಟಿಗೆ ಬಲಿಯಾದರು. ಎಂಟುನೂರು ಜನ ಬ ಗಾಯಗೊಂಡರು. ಹಾಗೆಯೇ ಎರಡು ಸಾವಿರದ ಐದುನೂರು ಜನ ಬಂಧಿತರಾದರು. ಹತ್ತೊಂಬತ್ತು ನೂರ ನಲವತ್ತ್ಮೂರು ಏಪ್ರಿಲ್ ಒಂದರಂದು ಪೊಜೆ ಪೊಲೀಸರ ಖಜಾನೆ ಲೂಟಿ ಸಂದರ್ಭದಲ್ಲಿ ಮೈಲಾರ ಮಹದೇವಪ್ಪರು ಪೊಲೀಸರ ಗುಂಡೇಟಿಗೆ ಬಲಿಯಾದರು.
ಕ್ವಿಟ್ ಇಂಡಿಯಾ ಚಳವಳಿ ಹತ್ತೊಂಬತ್ತು ನೂರ ನಲವತ್ನಾಲ್ಕು ಆಗಸ್ಟರಲ್ಲಿ ಮುಕ್ತಾಯವಾಯಿತು. ಸ್ವಾತಂತ್ರ್ಯ ಬೆಳಗಿದ ದೀಪ ದೀಪದ ಸ್ವಾತಂತ್ರ್ಯ ಬೆಳಗಿದ ದೀಪ ಹಚ್ಚಿದ ಮೂಲಕ ಎಲ್ಲರಿಗೂ ಧನ್ಯವಾದ.